ಇನ್ನೊಂದು ನಾನು ಕೇಳ್ಪಟ್ಟೆ, ಟ್ಯಾಟು ಹಾಕಿಸ್ಕೊಂಡ್ರೆ ದುಡ್ಡು ಕೊಡ್ತಾರೆ ಅಂತೆ. ನಾ ಕಷ್ಟಪಟ್ಟಿರೋ ದುಡ್ಡಿಂದ ನಾ ಸ್ವಂತ ಹಾಕ್ಸಿರೋದು ಡಿ ಬಾಸ್ ಟ್ಯಾಟು. ಯಾವನ್ ದುಡ್ಡು ಕೊಟ್ಟಿಲ್ಲ, ಯಾವನು ಏನೂ ಮಾಡಿಲ್ಲ. ನಾವು ಸ್ವಂತ ದುಡ್ಡಿಂದ ನಾವು ಹಾಕ್ಸಿರೋದು, ನಮ್ಮ ಅಭಿಮಾನಕ್ಕೋಸ್ಕರ ಹಾಕಿರೋದು ಅಷ್ಟೇ. ಯಾವ ದುಡ್ಡು ಕೊಟ್ಟು ಹಾಕ್ಸಿಲ್ಲ ಸರ್. ಸಾವಿರ ಜನ ಸಾವಿರ ಮಾತಾಡ್ತಾರೆ.
ಇವತ್ತವರು ಕರ್ನಾಟಕ ಫ್ಲಾಗ್ ಮೇಲೆ ಬಾಸ್ ಫೋಟೋ ಹಾಕೊಂಡಿದ್ದಾರೆ. ಅವ್ರು ದುಡ್ದಿರೋ ದುಡ್ಡಲ್ಲಿ ಅವ್ರು ಹಾಕೊಂಡಿರೋದು. ಇಲ್ಲಿ ಬಾಸ್ ಬಂದು ದುಡ್ಡು ಕೊಡ್ತಾರೆ ಆ ಥರ ಏನಿಲ್ಲ ಸರ್. ನಾವು ಸ್ವಂತ ದುಡ್ಡಿಂದ ನಾವು ಹಾಕ್ಸ್ಕೊಂಡು ನಾವು ಅಭಿಮಾನನ ನಾವು ತೋರಿಸ್ತಿದ್ದೀವಿ. ಅದನ್ನ ನೋಡಿ ಇನ್ನೊಬ್ರು ಉರ್ಕೊಂಡು ಅಲ್ಲೆಲ್ಲ ಕುತ್ಕೊಂಡು ಮಾತಾಡಿದ್ರೆ ಅವ್ರಿಗೇನು ಸಿಗುತ್ತೆ? TRP ಸಿಗುತ್ತೆ ಅಂತ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ ಸರ್. ಬಾಸ್ ಇದ್ದಿದ್ರೆ ತುಂಬಾ ಖುಷಿ ಆಗ್ತಿತ್ತು. ಇವಾಗ ಏನು ಚಿಕ್ಕದಾಗಿ ಆಚರಣೆ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ, ಅವಾಗ ಫುಲ್ ದೊಡ್ಡ ಹಬ್ಬನೇ ಆಗ್ತಿತ್ತು. ಎಲ್ಲ ಸಾಂಗ್ ಇದೆ ಅಲ್ಲ, ಅವ್ರಿಗೆ ನೂರು ಹಬ್ಬ ನಮಗೆ ಒಂದೇ ಹಬ್ಬ, ಫೆಬ್ರವರಿ 16 ಡಿ ಬಾಸ್ ಹುಟ್ಟಿದಬ್ಬ. ಅದೇ ಥರನೇ ತುಂಬ ದೊಡ್ಡದಾಗಿ ಆಚರಣೆ ಮಾಡ್ತಾ ಇದ್ವಿ. ಇವತ್ತು ಅವ್ರು ಇಲ್ಲ, ಅವ್ರ ಅನುಪಸ್ಥಿತಿಯಲ್ಲಿ ಅವ್ರು ಏನು ದಾರಿಲಿ ಹೋಗ್ತಾ ಇದ್ರು ಅದೇ ದಾರಿಯಲ್ಲಿ ಅಭಿಮಾನಿಗಳು ಎಲ್ಲ ಕಡೆ ಕೂಡ ಚಿಕ್ಕ ಚಿಕ್ಕ ಟೀಮ್ ಆಗಿ
ನೇಪಾಳಿ ಗೀಪಾಳಿ ಯಾವ್ದಿಲ್ಲ ಇಲ್ಲಿ.
ಚಿಕ್ಕ ಚಿಕ್ಕ ಟೀಮ್ ಆಗಿ ಎಲ್ಲ ಕಡೆನೂ ಕೂಡ ಚಿಕ್ಕ ಚಿಕ್ಕ ಟೀಮ್ ಆಗಿ ಎಲ್ಲ ಕಡೆ ಕೂಡ ಅನ್ನ ಸಂತರ್ಪಣೆ, ಒಬ್ಬೊಬ್ರು ಮಕ್ಕಳ ಇದಕ್ಕೆ ಶೆಡ್ಡು ಶೀಟ್ ಹಾಕ್ಸ್ಕೊಡೋದು, ಮತ್ತು ಇವರು ಟಿಪ್ಟು ಟೀಮ್ ಅವರೆಲ್ಲ ತುಂಬ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಕಡೆಯಿಂದನೂ ಪ್ರತಿಯೊಂದು ಊರಲ್ಲೂ ಕೂಡ ಎಲ್ಲ ಇದು ಮಾಡ್ತಾ ಇದ್ದಾರೆ. ಮತ್ತು ಅನಾಥಾಶ್ರಮಕ್ಕೆ ಹೋಗಿ ಕೇಕ್ ಕಟ್ ಮಾಡಿಸಿ ಅಲ್ಲಿ ಊಟ ಕೊಡೋದು, ಬಟ್ಟೆ ಕೊಡೋದು, ಪ್ರತಿಯೊಂದು ಕೂಡ ಎಲ್ಲ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಬಾಸಿಗೆ ನಾನು ಅಭಿಮಾನಿ ಆಗಿರೋದು ಸಿಕ್ಕಾಪಟ್ಟೆ ಪುಣ್ಯ ಮಾಡಿದ್ದೀನಿ ಅಂತ ಅನಿಸ್ತೈತೆ.
ಓಕೆ, ಈಗ ಪ್ರತಿ ವರ್ಷ ಬಂದಾಗ ಕೈ ಕುಲ್ಕಿ ಬರ್ತಡೇ ವಿಶ್ ಮಾಡ್ತಾ ಇದ್ರಿ. ಈಗ ನೋಡಿ ಮನೆ ಮುಂದೆ ಯಾರು ಇಲ್ಲ, ಒಂಥರ ಅನಾಥ.
ಬರ್ತಾರೆ ಸರ್, ರ್ಯಾಲಿ ಬರ್ತಿದೆ, ರ್ಯಾಲಿ ಬರ್ತಿದೆ, ಬರ್ತಾರೆ, ವೆಯ್ಟ್ ಮಾಡಿ.
ಯಾರು ಇಲ್ಲ ಅಂತ ಯಾರು ಇಲ್ಲ ಸರ್.
ಇನ್ನೂ ಕ್ರೌಡ್ ಇಲ್ಲ ಅಂತ, ಇನ್ನೂ ಕ್ರೌಡ್ ಆಗುತ್ತೆ, ವೆಯ್ಟ್ ಮಾಡಿ ಅಷ್ಟೇ.
ಓಕೆ, ಈ ರೀತಿ ನೋಡಕ್ಕೆ ಹೇಗೆ?
ಈ ರೀತಿ ನೋಡೋಕೆ ಬೇಜಾರಾಗುತ್ತೆ, ಬಟ್ ಆದರೂ ನಾವು ಬಿಟ್ಕೊಡೋದಿಲ್ಲ ಸರ್.
ಯಾವತ್ತೂ ಡೈರೆಕ್ಟ್ ಮೀಟ್ ಮಾಡಿದ್ದೀರಾ?
ಹಾಂ ಸರ್, ಮೀಟ್ ಮಾಡಿದ್ವಿ.
ಲೇಡ ಮಾಡಿ
ಬರ್ತ್ಡೇ ಟೈಮಲ್ಲ?
ಬರ್ಡೇ ಟೈಮಲ್ಲಿ ಕೂಡ ಮೀಟ್ ಮಾಡಿದ್ದೀವಿ. ನನ್ನ ಬರ್ಡೇ ಟೈಮಲ್ಲಿ ಕೂಡ ಮೀಟ್ ಮಾಡಿದ್ದೆ. ನನ್ನ ಬರ್ಡೇ ಕೇಕ್ ತೊಗೊಂಡೋಗಿದ್ದೆ. ಕ್ಯೂ ಅಲ್ಲಿ ನಿಂತಿದ್ರು ಎಲ್ಲ ಲೈನಲ್ಲಿ ಬರುವಾಗ ಬಾಸ್ ನನ್ನ ಬರ್ಡೇ ಅಂದರೆ ಕೇಕ್ ಕಟ್ ಮಾಡಿ ಹ್ಯಾಪಿ ಬರ್ಡೇ ಮಾ ಚೆನ್ನಾಗಿರು ಅಂತ ಅಂದರು. ಆಮೇಲಿಂದ ಫೋಟೋ ಬೇಕಿತ್ತು, ಸೈಡಿಗೆ ಬಂದು ಅಳ್ತಾ ಇದ್ದಿದ್ದೆ ನೋಡಿ ಬಂದು ಫೋಟೋ ಕೊಟ್ಟಿದ್ರು. ಆ ದಿನ ನಾನು ಯಾವತ್ತೂ ಕೂಡ ಮರೆಯೋದಿಲ್ಲ. 3 ವರ್ಷದಿಂದ ಇಲ್ಲಿ ತನಕನೂ ಕೂಡ ನಂದು ಇನ್ಸ್ಟಾಗ್ರಾಮ್ದು ಒಂದೇ DP, ಅದು ಬಾಸ್ ಜೊತೆ ಬೇರೆ ಫೋಟೋ ಸಿಗೋ ತನಕನೂ ಕೂಡ ನಾನು ಅದನ್ನು ಚೇಂಜೇ ಮಾಡಲ್ಲ
ದರ್ಶನ್ ಅಂದ್ರೆ ಏನಕ್ಕೆ ಅಷ್ಟೊಂದು ಅಭಿಮಾನ ನಿಮಗೆ?
ಸರ್. ಸಿಕ್ಕಾಪಟ್ಟೆ ಅಭಿಮಾನ ಸರ್. ಏನಕ್ಕೆ ಅಂದರೆ ಏನಕ್ಕಂತ ಹೇಳೋಣ, ಅವ್ರ ವ್ಯಕ್ತಿತ್ವ ಇರ್ಬೋದು, ಪ್ರತಿಯೊಂದು ಅವ್ರಿಗೆ ಹೇಳೋದಕ್ಕೆ ಪದಗಳೇ ಇಲ್ಲ ಸರ್.
ಸರ್. ಇನ್ನೊಂದು ನಾನು ಕೇಳ್ಪಟ್ಟೆ, ಟ್ಯಾಟು ಹಾಕಿಸ್ಕೊಂಡ್ರೆ ದುಡ್ಡು ಕೊಡ್ತಾರೆ ಅಂತೆ. ನಾ ಕಷ್ಟಪಟ್ಟಿರೋ ದುಡ್ಡಿಂದ ನಾ ಸ್ವಂತ ಹಾಕ್ಸಿರೋದು ಡಿ ಬಾಸ್ ಟ್ಯಾಟು. ಯಾವನ್ ದುಡ್ಡು ಕೊಟ್ಟಿಲ್ಲ, ಯಾವನು ಏನೂ ಮಾಡಿಲ್ಲ. ನಾವು ಸ್ವಂತ ದುಡ್ಡಿಂದ ನಾವು ಹಾಕ್ಸಿರೋದು, ನಮ್ಮ ಅಭಿಮಾನಕ್ಕೋಸ್ಕರ ಹಾಕಿರೋದು ಅಷ್ಟೇ. ಯಾವ ದುಡ್ಡು ಕೊಟ್ಟು ಹಾಕ್ಸಿಲ್ಲ ಸರ್. ಸಾವಿರ ಜನ ಸಾವಿರ ಮಾತಾಡ್ತಾರೆ.
ಇವತ್ತವರು ಕರ್ನಾಟಕ ಫ್ಲಾಗ್ ಮೇಲೆ ಬಾಸ್ ಫೋಟೋ ಹಾಕೊಂಡಿದ್ದಾರೆ. ಅವ್ರು ದುಡ್ದಿರೋ ದುಡ್ಡಲ್ಲಿ ಅವ್ರು ಹಾಕೊಂಡಿರೋದು. ಇಲ್ಲಿ ಬಾಸ್ ಬಂದು ದುಡ್ಡು ಕೊಡ್ತಾರೆ ಆ ಥರ ಏನಿಲ್ಲ ಸರ್. ನಾವು ಸ್ವಂತ ದುಡ್ಡಿಂದ ನಾವು ಹಾಕ್ಸ್ಕೊಂಡು ನಾವು ಅಭಿಮಾನನ ನಾವು ತೋರಿಸ್ತಿದ್ದೀವಿ. ಅದನ್ನ ನೋಡಿ ಇನ್ನೊಬ್ರು ಉರ್ಕೊಂಡು ಅಲ್ಲೆಲ್ಲ ಕುತ್ಕೊಂಡು ಮಾತಾಡಿದ್ರೆ ಅವ್ರಿಗೇನು ಸಿಗುತ್ತೆ? TRP ಸಿಗುತ್ತೆ ಅಂತ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ ಸರ್. ಒಬ್ಬ ಮನುಷ್ಯನ ಎಷ್ಟು ಮಾತಾಡ್ತೀರೋ ಮಾತಾಡಿ ಪರವಾಗಿಲ್ಲ, ಬಟ್ ಅದಕ್ಕಿಂತ ಕೀಳಾಗಿ ನೋಡಿದ್ರೆ ಅಭಿಮಾನಿಗಳು ಅವ್ರ ರೀತಿ ಏನು ಮಾತಾಡಬೇಕು ಅಂತ ಅವ್ರು ತೋರಿಸ್ತಾರೆ.
ಯೂಸ್ ಮಾಡಿದಾರಣ್ಣ.
ಯಾವಾಗ ಟ್ಯಾಟೂ ಹಾಕ್ಸ್ಕೊಂಡಿದ್ದು ಯಾವಾಗ?
ಆಯಿತು, ಒಂದು 2 ವರ್ಷ ಆಯಿತು, 2 ವರ್ಷ ಆಯಿತು.
5 ವರ್ಷ ಆಯ್ತಾ?
ಯಾಕೆ ಅಷ್ಟೊಂದು ಅಭಿಮಾನ ನಿಮ್ಗೂ ಕೂಡ?
ಅಭಿಮಾನ ಅಂದರೆ ನಮ್ಮ ದೇವರು ಅಂತ ಹೇಳ್ತೀವಿ ಬಾಸ್, ನಮ್ಮ ಬಾಸು ಅಂತ ಹೇಳ್ತೀವಿ, ದೇವರು ಅಂತ ಹೇಳ್ತೀವಿ ಅವ್ರನ್ನ.
ಯಾಕೆ ಅಷ್ಟೊಂದು ಏನಂತದ್ದು ಎಲ್ಲ
ನಾವು ಹೇಳ್ತಾ ಇಲ್ವಾ ಹೇಳ್ತಾ ಇಲ್ವ, ನಾವು ಫಿಲಮ್ ನೋಡಿ ಅಭಿಮಾನ ಆದವರಲ್ಲ ನಾವು, ಅವ್ರ ವ್ಯಕ್ತಿತ್ವ ನೋಡಿ ಅಭಿಮಾನ ಆದವ್ರು ನಾವು. ಅವ್ರು ಎಷ್ಟೋ ಸಾವಿರಾರು ಎಷ್ಟೋ ಲಕ್ಷ ಜನರಿಗೆ ಹೆಲ್ಪ್ ಮಾಡವ್ರೆ, ಅದೆಲ್ಲ ಮೀಡಿಯಾ ಅವ್ರು ಯಾರು ತೋರಿಸಲ್ಲ. ಯಾಕೆ ಅಂದರೆ ಎಲ್ಲ ಒಳ್ಳೆ ಕೆಲಸಗಳು ಮಾಡೋರು ತೋರಿಸಲ್ಲ. ಅದೇ ಕೆಟ್ಟ ಕೆಲಸಗಳಾದರೆ ಬಾಸ್ ಜೈಲಿಗೆ ಹೋದರೆ ಅದು ಇದು ಎಲ್ಲ ತೋರಿಸ್ತಾರೆ. ಒಳ್ಳೆ ಕೆಲಸಗಳು ತೋರಿಸಿ, ತೋರ್ಸೋಕ್ಕಾಗಲ್ಲ, ಆಗಲ್ಲ ಅಷ್ಟೇ ಮೀಡಿಯಾ ಅವ್ರದ್ದು.
ಒಳ್ಳೆ ಕೆಲಸದಿಂದ ಯಾವತ್ತೂ ಕೂಡ TRP ಅವ್ರಿಗೆ ಸಿಗಲ್ಲ. ಅದೇ ಬಾಸ್ ಒಂದೇ ಒಂದು ಏನಾದರೂ ಒಂದು ಸಣ್ಣ ಇವಾಗ ಬಾಸಲ್ಲಿ ಎಡವು ಬಿದ್ರು ಅಂದರೆ TRP ಬರುತ್ತೆ ಅವ್ರಿಗೆ. ಅದೇ ಒಳ್ಳೆ ಕೆಲಸ ಬಾಸ್ ಅಲ್ಲಿ ಹೋಗಿ ದಾನ ಮಾಡ್ತಾ ಇದ್ದಾರೆ ಅಂದರೆ ಯಾರು ತೋರ್ಸಲ್ಲ ಸರ್.
ತೋರಿಸಲ್ಲ.
ಅದು ನಾನು ಹೇಳ್ತೀನಿ ಅಷ್ಟೇ, ಅದು ನಿಜಾನೇ, ಅದು ನಾನು ಸುಳ್ಳು ಹೇಳ್ತಿಲ್ಲ, ಅದು ನಿಜಾನೇ. ಹೋದ್ ಸರಿ ಬಾಸು ಅಲ್ಲಿ ಹೋಗಿ ಬರ್ಡೇ ದಿನ ಅಲ್ವಾ ಪಾಪ ವಿಡಿಯೋ ವೈರಲ್ ಆಗಿದ್ದಿದ್ದು, ಬರ್ಡೇ ದಿನ ಬಾಸ್ ಹೋಗ್ಬಿಟ್ಟು ಸ್ವೀಟ್ ಕೊಟ್ಟಿದ್ರು. ನೀವೆಲ್ಲ ವಿಡಿಯೋ ನೋಡಿದ್ದೀರಾ ಅಂತ ಅನ್ಕೋತೀನಿ. ಅದು ಯಾವ ಮೀಡಿಯಾದಲ್ಲೂ ಹಾಕೇ ಇರಲಿಲ್ಲ. ಅದೇ ಬಾಸ್ ಒಂದು ತಪ್ಪು ಮಾಡಿದ್ರು, ಎಡವು ಬಿದ್ರು ಅಂತಂದ್ರು ಕೂಡ ಮೀಡಿಯಾದಲ್ಲಿ ಅಷ್ಟು ಬೇಗ ವೈರಲ್ ಆಗ್ಬಿಟ್ಟಿರ್ತದೆ. ಒಳ್ಳೆತನಕ್ಕೆ ಬೆಲೆನೇ ಇಲ್ಲ ಸರ್.
ರಾಜ ಎಲ್ಲಿ ಇದ್ರು ರಾಜನೇ. ಬಾಸೆ ಡೆವಿಲ್ ಮೂವಿಲಿ ಹೇಳವ್ರೆ, ಏನಂತ ಹೇಳವ್ರೆ ಅಂದರೆ ಬಾಸ್ ಅಲ್ಲ, ಬಾಸ್ ಪೋಸ್ಟರ್ ಇರೋ ಕಡೆ ಕ್ರೇಜ್ ಜಾಸ್ತಿ ಇರುತ್ತೆ ಅಂತ. ನಿಜ ಆಯ್ತು ಇವಾಗ.
ಬಾಸ್ ಇಲ್ಲ ಅಂದ್ರೂ ಕೂಡ ಅವ್ರ ಹೆಸರು ಕೇಳಿದ್ರೇನೆ ಜನ ಸೇರ್ತಾರೆ.
ಪೋಸ್ಟರ್ ಹಾಕಿದ್ರೆ ಜನ ಸೇರ್ತಾರೆ.
ಬಾಸ್ಗಿರೋ ತಾಕತ್ತು, ಬಾಸ್ ಹೆಸರುಗಿರೋ ತಾಕತ್ತು.
ಜೈ ಡಿ ಬಾಸ್.
ಯಾವುದೇ ಕೇಡು ತಾಕದು ನಿಮಗೆ ಕಾಯುವುದು ಅಭಿಮಾನ, ಸೋಲಿಗೂ ಸೋಲದ ಗೆದ್ದರು ಬೀಗದ ಒಬ್ಬರೇ ನಮ್ಮ ಯಜಮಾನ. ನಿನ್ನ ಹೆಸರು ನಿಂದೇ ಬೆವರು, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ, ನೇರ ನುಡಿಗೆ ಸತ್ಯದೆಡೆಗೆ ಮಾಡಿದ ಪ್ರಮಾಣ, ನಿಂತ ನೋಡು ಯಜಮಾನ.
ಜೈ ಡಿ ಬಾಸ್.
ಜೈ D boss. Boss boss.
ಹೇಳಿ, ಇವತ್ತು ದರ್ಶನ್ ಅವರ ಹುಟ್ಟುಹಬ್ಬ, ಅವ್ರ ಮನೆ ಹತ್ರ ಬಂದಿದ್ರೆ ಹೇಗೆ ಅನಿಸ್ತದೆ?
ತುಂಬ ಖುಷಿ ಆಗ್ತಿದೆ ಸರ್, ಆದರೆ ಸ್ವಲ್ಪ ಬೇಜಾರು ಆಗ್ತಿದೆ ಅವರಿಲ್ಲ ಮನೆಯಲ್ಲಿ ಅಂತ, ನೋವಿದೆ ಸ್ವಲ್ಪ.
ಅಂದ್ರೆ ಪ್ರತಿ ವರ್ಷ ಬರ್ತಿದ್ರೆ ಇದೇ ವರ್ಷ?
ಪ್ರತಿ ವರ್ಷ ಬರ್ತಾ ಇರ್ತೀವಿ ಸರ್.
ಬಂದಾಗ ಕೈ ಕುಲುಕಿ thanks ಹೇಳಿ.
ಆ ಅದೃಷ್ಟ ಇನ್ನೂ ಸಿಕ್ಕಿಲ್ಲ ಸರ್ ನಮಗೆ. ಬರ್ತೀವಿ ರಶಲ್ಲಿ ಬಂದು ಹಂಗೆ ದೂರದಿಂದ ನೋಡ್ಕೊಂಡು ಹೋಗೋ ಪರಿಸ್ಥಿತಿನೇ ಇದ್ದೀವಿ. ಈ ಅದೃಷ್ಟ ಇನ್ನೂ ಸಿಕ್ಕಿಲ್ಲ ಅವ್ರಿಗೆ, ಕಾಯ್ತಾ ಇದೀವಿ ನಾವು ಅದೃಷ್ಟಕ್ಕೋಸ್ಕರ.
ಈ ತರ ಇರೋದಕ್ಕೆ ಏನು ಹೇಳ್ತೀರಾ?
ಅದೇ ಸರ್, ಕಾಯ್ತಾ ಇದೀವಿ ಆದಷ್ಟು ಬೇಗ ಆಚೆ ಬರಲಿ ಅಂತ ನಾವು ವೆಯ್ಟ್ ಮಾಡ್ತಾ ಇದೀವಿ. ಬೇಗ ಬಂದು ನೆಕ್ಸ್ಟ್ ವರ್ಷನಾದರೂ ಇನ್ನೂ ಗ್ರ್ಯಾಂಡಾಗಿ 50ನೇ ವರ್ಷನ ಅದ್ದೂರಿಯಾಗಿ ಮಾಡೋಣ ಅಂತ ಇದು ಮಾಡ್ತಾಯಿದ್ದೀವಿ ಸರ್.
ಅವ್ರು ಪ್ರತಿ ವರ್ಷಕ್ಕೆ ನನಗೆ ಕೇಕ್ ತರಬೇಡಿ, ಅಲ್ಲ ದಿನಸಿ ತಗೊಂಬನ್ನಿ, ಬಡವರಿಗೆ ಆಗುತ್ತೆ ಅಂತ ಹೇಳ್ತಾ ಇದ್ರು.
ಹ್ಞೂ ಹೌದು ಸರ್. ಹೌದು ಸರ್. ಹೌದು ಸರ್. ಹಾಂ ಸರ್, ನಾವು ಅದೇ ಥರ ನಮ್ಮ ಭಾಷೆ ಹೇಳ್ದಂಗೆ ಹೋಗಿ ಅನಾಥಾಶ್ರಮಕ್ಕೆ ಅನ್ನದಾನ ಮಾಡಿ ಬಂದಿದ್ದೀವಿ ಸರ್.
ಯಾವಾಗ
ಇವತ್ತು ಬೆಳಗ್ಗೆ ಸರ್.
ಇವತ್ತು ಹೋಗಿದ್ರಾ?
ಹಾಂ, ಇವತ್ತು ಬೆಳಗ್ಗೆ ಸರ್.
ಆಶ್ರಮಕ್ಕೆ ಹೋಗಿದ್ರಾ?
ಹೌದೌದು.
ಓಕೆ, ಏನೇನೆಲ್ಲ ಮಾಡಿದ್ರಿ ಅಲ್ಲಿ?
ಸರ್, ಅನ್ನದಾನ ಮಾಡಿ ಎಲ್ಲರಿಗೂ ಎಲ್ಲರ ಹತ್ರ ಆಶೀರ್ವಾದ ತಗೊಂಡು ಬಾಸ್ಗೆ ಒಳ್ಳೇದಾಗಲಿ, ಬಾಸ್ಗೆ ಆಶೀರ್ವಾದ ಮಾಡಿ ಅಂತ ಎಲ್ಲರ ಹತ್ರ ಆಶೀರ್ವಾದ ಮಾಡಿಸಿ ಅನ್ನದಾನ ಮಾಡ್ಬಿಟ್ಟು ಬಂದ್ವಿ ಸರ್.
ಓಕೆ, ನೋಡಿ ಈಗ ಒಬ್ರು ಅವರು ದಾನ ಮಾಡ್ತಾ ಇದ್ರು, ಅವರು ಇನ್ನೊಬ್ರಿಗೆ ಹೇಳಿದಾರೆ ದಾನ ಮಾಡಿ ಕೊಡಿ, ದಾನ ಮಾಡಿ, ದಾನ ಮಾಡಿ.
ಹೌದು ಸರ್. ಹೌದು ಸರ್, ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡಿ ಅಂತ ಹೇಳಿದ್ದಾರೆ. ಅವ್ರು ಹೇಳಿರೋ ಥರನೇ ನಾವು ಮಾಡ್ತಾಯಿದ್ದೀವಿ. ತಲೆ ಹಿಡಿಬೇಡಿ, ತಲೆ ಹೊಡಿಬೇಡಿ, ಅದನ್ನು ಬಿಟ್ಟು ಇನ್ನೆಲ್ಲ ಮಾಡ್ತಾಯಿದ್ದೀವಿ ಸರ್ ನಾವು.
ಯಾಕೆ ಇಷ್ಟೊಂದು ಅಭಿಮಾನ ಅವ್ರ ಮೇಲೆ?
ಗೊತ್ತಿಲ್ಲ ಸರ್, ಅವ್ರು ಮಾಡೋ ದಾನ ಧರ್ಮ ಆದ್ದರಿಂದ ನಾವು ಫ್ಯಾನ್ ಆಗಿದ್ದೀವಿ. ಮತ್ತು ಅವರ ಆ್ಯಕ್ಟಿಂಗ್ ಮಾಡೋ ಸ್ಟೈಲು ಅದರಿಂದನೂ ಫ್ಯಾನ್ ಆಗಿದ್ದೀವಿ. ಹಾಂ ಸರ್.
ಓಕೆ, ಹೌದು, ರೀಸೆಂಟ್ ಅದು ಡೆವಿಲ್ ಸಿನಿಮಾ ನೋಡೋದು ಹೇಗೆ?
ಹೌದು ಸರ್, ನೋಡಿದ್ವಿ. ಫಸ್ಟ್ ಡೇ ಫಸ್ಟ್ ಶೋ ಹೋಗಿದ್ದೀವಿ ಸರ್. ಸಖತ್ತಾಗೈತೆ ಮೂವಿ. ನಮ್ಮ ಬಾಸ್ ಹೆಂಗೆ ಮಾಡಿದ್ರು ನಮ್ಗೆ ಇಷ್ಟ ಆಗೇ ಆಗುತ್ತೆ ಸರ್, ಇಷ್ಟಪಟ್ಟೇ ಪಡ್ತೀವಿ.
ಓಕೆ, ಈಗ ಮೊನ್ನೆ ಬರ್ತಡೇಗೆ ಕರಿಯ ಸಿನಿಮಾ ರಿಲೀಸ್ ಮಾಡಿದ್ರು.
ಹೌದು ಸರ್, ಇವಾಗ ಹೋಗ್ಬೇಕು ಸರ್, ಈಗ 1:30ಗೆ ಹೋಗೋಕ್ಕೆ ಇದ್ದೀವಿ ಸರ್.
ಕರಿಯ ಬಿಟ್ಟು ಯಾವ್ದು ಮಾಡ್ಬೇಕಿತ್ತು? ಕರಿಯನೇ ಮಾಡಿದ್ರೆ ಒಳ್ಳೇದಾ?
ಕರಿಯ ಬಿಟ್ಟು ಸಾರಥಿ ಮಾಡಿದರೆ ಇನ್ನೂ ಚೆನ್ನಾಗಿರೋದು ಸರ್.
ಸಾರಥಿ ಮಾಡ್ಬೇಕಿತ್ತು.
ಹೌದು ಸರ್, ಕರಿಯ ಆಲ್ಮೋಸ್ಟ್ ಆಲೇ ಮಾಡಿದ್ದಾರೆ, ಸಾರಥಿ ಮಾಡಿದರೆ ಇನ್ನೂ ಚೆನ್ನಾಗಿರ್ತಿತ್ತು ಕ್ರೇಜು ಅಂತ ಒಂದಿದು. ಓಕೆ ಸರ್.
ತುಂಬ ಸಲ ಮಾಡಿದ್ದಾರೆ ಅಂತ.
ಹೌದು ಸರ್, ತುಂಬ ಸಲ ಮಾಡಿದ್ದಾರೆ, ಸಾರಥಿ ಮಾಡಿದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ. ಹಾಂ ಸರ್.
ನಿಮ್ಮ ಹೆಸರು?
ದರ್ಶನ್ ಸರ್.
ನಿಮ್ಮ ಹೆಸರು ದರ್ಶನ?
ಹಾಂ ಹೌದು ಸರ್.
ಓಕೆ, ನಿಮ್ಮ ಮನೇಲೂ ದರ್ಶನ್ ಫ್ಯಾನ್ಸೇ?
ಹೌದು ಸರ್, ಹೌದು ಸರ್. ಎಲ್ಲರೂ ನಮ್ಮ ಅಣ್ಣ ಪುನೀತ್ ರಾಜ್ಕುಮಾರ್, ನಾವೆಲ್ಲ ದರ್ಶನ್ ಸರ್.
ಅಣ್ಣ ಪುನೀತ್ ರಾಜ್ಕುಮಾರ್, ದರ್ಶನ್.
ಹಾಂ ಹೌದು ಸರ್. ಹಾಂ ಸರ್.
ಓಕೆ,
ಬ್ರದರ್, ಈ ಕಡೆಯಿಂದ ಬನ್ನಿ ಬ್ರದರ್, ಈ ಕಡೆಯಿಂದ ಹಾಕ್ಬಿಡಿ.
ಈ ಕಡೆ ಬಂದ್ಬಿಡಿ.
ಕೊಡಕ್ ಹಾಂ.
ಹಾಕಿ ಹಾಕಿ.